ಸಂಚಿಕೆಯ ಶುರುವಿನಲ್ಲಿ ಪರ ಮಾಡೋಕ್ಕೋಸ್ಕರ ರತ್ನ ಮನೆಯಲ್ಲಿರೋ ಕರಿ ಆಡನ್ನ ಗೌಡ್ರ ಮನೆಯವರು ಮನೆ ಹತ್ರ ತರ್ತಾರೆ. ಆಗ ಕ್ವಾಟ್ಲೆ, ಏನತ್ತಮ್ಮ ಮಾವನ್ ಗತ್ನ ಇಡೀ ಊರಿಗೆ ತೋರಿಸ್ಬೇಕು ಅಂತ ಹೇಳಿ ಇಲ್ಲಿಂದನೇ ಪೂಜೆ ಮಾಡಿ ಮೆರವಣಿಗೆ ಮಾಡ್ಕೊಂಡು ಹೋಗೋದಾ ಅಂತ ಕೇಳಿದಾಗ, ನನ್ನ ಮಗನ್ ಗತ್ತು ಇಡೀ mandya ಕ್ಕೆ ಗೊತ್ತು ಕಂಡ್ಲ, ಅದನ್ನೇನು ತೋರಿಸ್ಬೇಕಾಗಿಲ್ಲ ಅಂತ ಹೇಳ್ತಾ ಇರ್ತಾಳೆ ಅಜ್ಜಿ. ಆಗ ಶಿವರಾಮೇಗೌಡರು, ಇದನ್ನೆಲ್ಲ ಮಾಡ್ತಾ ಇರೋದು ನನ್ನ ಮಗನಿಗೋಸ್ಕರ ಕಂಡ್ಲ, ಅವನ್ಗೆ ಒಳ್ಳೇದಾಗಬೇಕು. ಭೂಮಿ ತಾಯಿನ ಹೊರೋದು ನೇಗ್ಲೆ ಆದರೂ ಅದ್ರ ಭಾರ ಹೊರೋದು ನೊಗ, ಅದೇ ರೀತಿ ನನ್ನ ಮಗ ಅವನು ನನಗೆ ಒಳ್ಳೇದಾಗಬೇಕು ಅಂತ ಹೇಳಿ ತುಂಬ ಕಷ್ಟಪಡ್ತಾ ಇದ್ದಾನೆ, ನನ್ನ ಎಮ್ ಎಲ್ ಎ ಮಾಡಬೇಕು ಅಂತ ಹೇಳಿ ಕಾಲ್ಗೆ ಚಕ್ರ ಕಟ್ಕೊಂಡು ಓಡಾಡ್ತಾ ಇದ್ದಾನೆ, ಅವ್ನಿಗೆ ಒಳ್ಳೇದಾಗಬೇಕು, ಅವ್ನಿಗೆ ಮದುವೆ ಆಗಬೇಕು ಅಂತ ಹೇಳಿ ಮಾಡಿಸ್ತಿರೋ ಪೂಜೆ ಇದು, ಇದರಲ್ಲಿ ಯಾವುದೇ ವಿಘ್ನ ಆಗಬಾರ್ದು ಅಮ್ಮ ಅಂತ ಹೇಳ್ತಾ ಇರ್ತಾನೆ. ಆಗ ಹೌದು ಕಂಡ್ಲ, ಮನೆಯಿಂದ ಕಳಶ ಹಾಗೂ ಈ ಆಡನ್ನ ಹುಲಿಗೇರಮ್ಮಗೆ ಅರ್ಪಿಸಿದ್ರೆ ನಮ್ಮ ಹರಕೆ ಈಡೇರುತ್ತೆ ಅಂತ ಹೇಳಿ ಅಜ್ಜಿ ಮಾತಾಡ್ತಾ ಇರ್ತಾಳೆ. ಆಗ ಶಿವರಾಮೇಗೌಡರು ಹಾಗೂ ಭದ್ರೇಗೌಡ ಆಡಿಗೆ ಪೂಜೆ ಮಾಡ್ತಾರೆ. ಹಾಗೆ ಆರತಿನೂ ಕೊಡ್ತಾನೆ ಭದ್ರೇಗೌಡ ಎಲ್ರಿಗೂ, ಹಾಗೆ ಆಶೀರ್ವಾದನೂ ತಗೋತಾನೆ. ಆಗ ಭದ್ರೇಗೌಡರ ಅತ್ತೆ ಮಗಳು ವಿನಂತಿ ಪಕ್ಕದಲ್ಲಿ ಬಂದು ನಿಂತ್ಕೊಂಡು, ಮಾಮ ನಾನು ಹೇಗೆ ಕಾಣ್ತಿದ್ದೀನಿ ಅಂತ ಕೇಳಿದಾಗ ಅಲ್ಲೇ ಪಕ್ಕದಲ್ಲೇ ನಿಂತಿರುವ ಕಾಟ್ಲೆ ಸೇಮ್ ಆ ಆಡ್ ರೀತಿನೇ ಕಾಣ್ತಾ ಇದೆಯಾ, ಅದಕ್ಕೆ ನಾವು ಅಲಂಕಾರ ಮಾಡಿದ್ದೀವಿ, ನಿನಗೆ ನೀನೇ ಅಲಂಕಾರ ಮಾಡ್ಕೊಂಡು ನಿಂತಿದ್ಯಾ ಅಂತ ಹೇಳಿ ವಿನಂತಿನ ಉರಿಸ್ತಾ ಇರ್ತಾನೆ. ಆಗ ಕೋಪಗೊಂಡ ವಿನಂತಿ, ನೋಡ್ಕೊಟ್ಲೆ ಹೆಣ್ಮಕ್ಳನ್ನ ಈ ರೀತಿ ಉರ್ಸಿದ್ರೆ ನಿನಗೆ ಮದುವೆ ಮಾಡ್ಕೊಳಕ್ಕೆ ಹೆಣ್ಣೈಕಳಲ್ಲ, ಹೆಣ್ಣು ಆಡು ಸಿಗಲ್ಲ, ನೋಡ್ತಾ ಇರು ಅಂತ ಹೇಳಿ ಶಾಪ ಹಾಕ್ತಾ ಇರ್ತಾಳೆ. ಈ ಕಡೆ ಮೌನ ಈ ಪೂಜೆಯಲ್ಲಿ ಯಾವುದೇ ವಿಘ್ನ ಆಗಬಾರ್ದು ಅಂತ ಹೇಳಿ ಮನಸ್ಸಲ್ಲಿ ಬೇಡ್ಕೋತಾ ಇರ್ತಾಳೆ. ಹಾಗೆ ಅಲ್ಲೇ ನಿಂತಿರುವ ಈಶ್ವರಿ, ಈ ಪೂಜೆ ಈ ಹರಕೆ ಈಡೇರಬಾರ್ದು, ವಿಘ್ನ ಆಗಲೇಬೇಕು ಅಂತ ಹೇಳಿ ಅವಳು ಮನಸ್ಸಲ್ಲಿ ಬೇಡ್ಕೋತಾ ಇರ್ತಾಳೆ. ಮನೆ ಹಿತ್ತಲಲ್ಲಿ ವಿದ್ಯಾ ಬೇಜಾರಿಂದ ಬಾಳೆ ಎಲೆನ ಒರೆಸ್ತಾ ಕೂತಿರ್ತಾಳೆ. ಆಗ ಅಲ್ಲಿಗೆ ಬಂದ ಸರ್ಸು, ಅಕ್ಕ ಏನಕ್ಕ ನೀನು ಅಲ್ಲಿ ನಮ್ಮ ಗೋಪಾಲನ್ನ ಎಳ್ಕೊಂಡು ಹೋಗ್ತಾ ಇದ್ದಾರೆ, ನೀನ್ ನೋಡಿದ್ರೆ ಇಲ್ಲಿ ಕೆಲಸ ಮಾಡ್ತಾ ಇದೆಯಲ್ಲ ಅಂತ ಕೇಳಿದ್ರೆ, ಅದಕ್ಕೆ ನಾವೇನ್ ಮಾಡೋಕ್ಕಾಗಲ್ಲ ಸರ್ಸು ಅಂತ ಬೇಜಾರಿಂದ ಹೇಳ್ತಾ ಇರ್ತಾಳೆ ವಿದ್ಯಾ. ಅಕ್ಕ ನಮ್ಮ ಗೋಪಾಲನ್ನ ಇವತ್ತು ದೇವ್ರಿಗೆ ಒಪ್ಪಿಸ್ತಾರಂತಕ್ಕ, ಅದನ್ನ ಹೇಗಾದ್ರೂ ಮಾಡಿ ತಡಿಬೇಕು ಅಂತ ಹೇಳ್ತಿರುವಾಗ ಅದನ್ನ ನಮ್ಮ ಕಡೆಯಿಂದ ತಡೆಯೋಕ್ಕಾಗಲ್ಲ ಅಂತ ಹೇಳಿ ನೋವಿಂದ ಮಾತಾಡ್ತಾ ಇರ್ತಾಳೆ ವಿದ್ಯಾ. ಆಗ ಸರ್ಸು, ಅಕ್ಕ ಹೇಗಿದ್ರು ಅದನ್ನ ಒಯ್ದೋರು ದೊಡ್ಡ ಮನೆಯವರಲ್ಲ, ಅಮ್ಮ ಅವತ್ತು ಹೇಳ್ತಿದ್ರು ದೊಡ್ಡ ಮನೆಯವ್ರ ಮನೆ ಒಂದೇ ದೊಡ್ಡದಲ್ಲ, ಅವ್ರ ಮನಸ್ಸು ಕೂಡ ದೊಡ್ಡದು, ಜನರ ಕಷ್ಟಕ್ಕಾಗೋರು, ತುಂಬ ಕರುಣೆ ಪ್ರೀತಿ ಇಟ್ಕೊಂಡಿರೋರು ಅಂತ ಹೇಳ್ತಾ ಇದ್ರಲ್ಲ, ನಾವು ಹೋಗಿ ಅವ್ರ ಹತ್ರ ನಮ್ಮ ಗೋಪಾಲನ್ನ ನಮ್ಗೆ ಕೊಟ್ಬಿಡಿ ಅಂತ ಕೇಳಿದ್ರೆ ನಮ್ಗೆ ಕೊಡಲ್ವಾ ಅಂತ ಹೇಳಿ ಹೇಳ್ತಿರುವಾಗ, ಆದ್ರೆ ನಾನು ಅವ್ರ ಹತ್ರ ಒಂದ್ಸತಿನೂ ಮಾತಾಡೇ ಇಲ್ಲ ಅಂತ ವಿದ್ಯಾ ಹೇಳ್ತಾ ಇರ್ತಾಳೆ. ಅಕ್ಕ ನಿನ್ನೆ ರಾತ್ರಿ ನೀನು ದೊಡ್ಡ ಮನೆಯ ಮಗನ್ಗೆ ಶೀತಕ್ಕೆ ಮದ್ದು ಕೊಟ್ಟು ಬಂದಿಯಲ್ಲ, ನೆನ್ಪಿಲ್ವಾ ನಿನ್ಗೆ? ಅವ್ರ ಹತ್ರ ಹೋಗಿ ಮಾತಾಡಿದ್ರೆ ಅವ್ರು ನಮ್ ಖಂಡಿತ ನಮ್ ಗೋಪಾಲ್ನ ನಮ್ಗೆ ವಾಪಸ್ ಕೊಡ್ಸೇ ಕೊಡಿಸ್ತಾರೆ ಅಂತ ಹೇಳಿದಾಗ, ಹೌದು ಸರ್ಸು, ಆದ್ರೆ ಅಮ್ಮಂಗೇನಾದ್ರೂ ಈ ವಿಷಯ ಗೊತ್ತಾದ್ರೆ ನಾವು ಹೋಗೋದಿರ್ಲಿ, ಅವ್ರ ಹತ್ರ ಮಾತಾಡೋಕ್ಕೂ ಅಮ್ಮ ಬಿಡಲ್ಲ, ಇದಕ್ಕೆ ಬೇರೆ ಏನಾದ್ರೂ ಉಪಾಯ ಮಾಡ್ಬೇಕು ಅಂತ ಹೇಳಿ ಇಬ್ರು ಮಾತಾಡ್ತಾ ಇರ್ತಾರೆ. ಆಗ ಅದೇ ಸಮಯಕ್ಕೆ ಸರಿಯಾಗಿ ರತ್ನ, ಸರ್ಸು ನಾನು ಹೇಳಿದ್ದೆಲ್ಲ ತಂದೆಯಾ ಅಂತ ಕೂಗ್ದಾಗ, ಹ್ಞೂ ಅಮ್ಮ ತಂದೆ, ಅಮ್ಮ ದೇವಸ್ಥಾನದ ಹತ್ರ ಜಾತ್ರೆ ಕಟ್ಟಿದ್ದಾರೆ, ಮೈಕ್ ಸೆಟ್ ಎಲ್ಲ ಹಾಕಿದ್ದಾರೆ, ಪೂಜಾ ಭೂನ ಎಲ್ಲರೂ ಹೊರಟಿದ್ದಾರೆ, ನಾನು ಅಕ್ಕನ ಕರ್ಕೊಂಡು ಹೋಗಿ ಬರ್ತೀನಿ ಅಂತ ಹೇಳಿದಾಗ, ಸರಿ ಆಯ್ತು ಹೋಗ್ ಬನ್ನಿ ನಾನು ಬರ್ತೀನಿ ಅಂತ ಹೇಳಿದ್ದ ರತ್ನ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಹುಲಿಗೇರಮ್ಮನ ದೇವಸ್ಥಾನದಲ್ಲಿ ಪೂಜೆಗೋಸ್ಕರ ಭರ್ಜರಿ ಸಿದ್ಧತೆಗಳು ನಡೆದಿರುತ್ತೆ. ಆಗ ಶಿವರಾಮೇಗೌಡರ ಕುಟುಂಬಸ್ಥರು ಹಾಗೂ ಗ್ರಾಮಸ್ಥರು ದೇವಸ್ಥಾನದ ಹತ್ರ ಬರ್ತಾ ಇರ್ತಾರೆ. ಭದ್ರೇಗೌಡನ ಕಣ್ ಮಾತ್ರ ಬೇರೆ ಯಾರನ್ನೋ ಹುಡುಕ್ತಾ ಇರುತ್ತೆ. ಅದನ್ನ ಗಮನಿಸಿದಂತ ಕ್ವಾಟ್ಲೆ, ಯಾಕಂತಮ್ಮ ಏನ್ ಹುಡುಕ್ತಾ ಇದೆಯಾ ಅಂತ ಕೇಳಿದಾಗ, ಇಲ್ಲ ಕಣ್ಲಾ, ಎಲ್ಲರೂ ಬರ್ತಾ ಇದ್ದಾರಲ್ಲ, ಅದನ್ನೇ ಸರಿಯಾಗಿ ಬರ್ತಾರೋ ಇಲ್ಲೋ ಅಂತ ನೋಡ್ತಾ ಇದ್ದೆ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಸುಭಾಷ ಅಲ್ಲೇ ಇರುವ ಒಂದು ಹುಡುಗಿನ ಮಾತಾಡಿಸ್ತಾ ಇರ್ತಾನೆ. ಹಾಗೆ ಅಲ್ಲಿರುವ ಗ್ರಾಮಸ್ಥರು ಪರಾನೇ ಈ ರೀತಿ ಊರ್ ಜಾತ್ರೆ ರೀತಿ ಮಾಡ್ತಾ ಇದ್ದಾರಲ್ಲ, ಇನ್ನು ಜಾತ್ರೆನ ಯಾವ ರೀತಿ ಮಾಡ್ತಿರ್ಬೋದು ಅಂತ ಹೇಳ್ತಿರುವಾಗ ಇದೆಲ್ಲ ಎಲೆಕ್ಷನ್ ಗೆಲ್ಲೋ ಗಿಮಿಕ್ಕು ಅಂತ ಹೇಳಿ ಮಾತಾಡ್ತಿರ್ತಾರೆ. ಆಗ ಇನ್ನೊಬ್ಬ ಇದು ಹಾಗೇನಿಲ್ಲ, ನಮ್ಮ ಶಿವರಾಮೇಗೌಡರು ತೂಕನೇ ಒಂದ್ ಕಡೆ ಆದ್ರೆ ಊರಿನ ತೂಕನೇ ಒಂದ್ ಕಡೆ ಅಂತ ಹೇಳಿ ಅವ್ರ ಬಗ್ಗೆ ಹೊಗಳಿ ಮಾತಾಡ್ತಾ ಇರ್ತಾರೆ. ದೇವಸ್ಥಾನದ ಹತ್ರ ಬಂದ ಶಿವರಾಮೇಗೌಡರು ಹಾಗೂ ಗ್ರಾಮಸ್ಥರು ಎಲ್ಲರೂ ಕೈ ಮುಗಿತಾ ಇರ್ತಾರೆ. ಆಗ ಶಿವರಾಮೇಗೌಡರು ಮೌನ ಗಳಿಗೆನ ದೇವ್ರಿಗೆ ಒಪ್ಪಿಸ್ಬಿಡು ಅಂತ ಹೇಳಿದಾಗ ಪುರೋಹಿತರು ಅದನ್ನ ಇಸ್ಕೊಂಡು ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೊಳ್ತಾ ಇರ್ತಾರೆ. ಆಗ ಭದ್ರೇಗೌಡ ಮಾತ್ರ ಯಾರನ್ನೋ ಹುಡುಕ್ತಾ ಇರೋದನ್ನ ಗಮನಿಸಿದಂತಹ ಕ್ವಾಟ್ಲೆ, ಏನಂತಮ್ಮ ಕಣ್ಣು ಯಾರನ್ನೋ ಹುಡುಕ್ತಾ ಇದ್ದಂಗದೆ, ಮನಸ್ಸಲ್ಲಿ ಯಾಕೋ ಒದ್ದಾಟ ಶುರು ಆದಂಗಿದೆ, ನಾಲ್ಗೆಲ್ಲಿ ಏನೋ ಹೇಳ್ಬೇಕು ಅಂತ ಅನಿಸ್ತಾ ಇದೆ, ಅದೇನಂತ ಹೇಳ್ಬಿಡು ಅಂತ ಹೇಳಿದಾಗ ಅಲ್ಲಿ ಮಕ್ಕಳು ಓಡಾಡೋ ಜಾಗದಲ್ಲಿ ಯಾಕ್ರೋ ಮಚ್ಚಿಟ್ಟಿದ್ದೀರಾ, ಕೊಡಿ ಇಲ್ಲಿ ಅಂತ ಹೇಳಿದಾಗ ಅದನ್ನ ಕೇಳಿದಂತ ಕ್ವಾಟ್ಲೆ, ಯಾಕಂತಮ್ಮ ನಮ್ಗೆ ಚಮಕ್ಕ ಇರ್ಲಿ ನೋಡ್ಕೋತೀನಿ ಅಂತ ಮಾತಾಡ್ತಾ ಇರ್ತಾನೆ. ಆಗ ಸಾವಿತ್ರಿ ವಿನಂತಿಗೆ, ಲೇ ನೀ ನನ್ನ ಪಕ್ಕದಲ್ಲಿ ಬಂದು ನಿಂತ್ಕೊಳ್ಳೋದಲ್ಲ, ಹೋಗಿ ಭದ್ರನ ಪಕ್ಕದಲ್ಲಿ ನಿಂತ್ಕೊ ಅಂತ ಹೇಳಿದಾಗ ಭದ್ರನ ಪಕ್ಕದಕ್ಕೆ ಬಂದು ನಿಂತ್ಕೋತಾಳೆ ವಿನಂತಿ. ಹಾಗೆ ಮಾಮ ಇವತ್ತು ನಾನು ದೇವ್ರ ಹತ್ರ ಏನು ಬೇಡ್ಕೊಂಡೆ ಗೊತ್ತಾ ಅಂತ ಹೇಳ್ತಿರುವಾಗ ಅಲ್ಲೇ ನಿಂತಿರೋ ಕ್ವಾಟ್ಲೆ, ಬೇಡಿದ್ನ ಹೇಳಿದ್ರೆ ಕೊಡೋಕೆ ತಡ ಮಾಡ್ಬಿಡ್ತಾಳೆ ತಾಯಿ ಅಂತ ಹೇಳಿದಾಗ ಬೇಡ ಬೇಡ ತಪ್ಪಾಯ್ತು ಅಂತ ಅನ್ಕೋತಾ ಇರ್ತಾಳೆ ವಿನಂತಿ. ಆಗ ಭದ್ರೇಗೌಡ ಕೋಪದಿಂದ, ಏ ವಿನಂತಿ ನೀ ನನ್ನ ಪಕ್ಕ ಯಾಕೆ ಬಂದು ನಿಂತ್ಕೊಂಡಿದ್ಯಾ, ಹೋಗಿ ಅತ್ತೆ ಪಕ್ಕ ನಿಂತ್ಕೊ ಅಂತ ಹೇಳಿ ಸಿಟ್ಟು ಮಾಡ್ತಾನೆ. ಆಗ ಬೇಜಾರು ಮಾಡ್ಕೊಂಡಂತ ವಿನಂತಿ ಅಲ್ಲಿಂದ ಹೊರಟು ತನ್ನ ತಾಯಿ ಹತ್ರ ಬಂದು, ಅಮ್ಮ ನೀನ್ ಮಾಡಿದ ಕೆಲ್ಸಕ್ಕೆ ನಾನ್ ಬೈಸ್ಕೋಬೇಕು ಅಂತ ಹೇಳಿ ಗುಣಗ್ತಾ ಇರ್ತಾಳೆ. ಮನೆ ಹಿತ್ತಲಲ್ಲಿ ಪಾತ್ರೆ ತೊಳಿತಾ ಇರ್ತಾಳೆ ರತ್ನ. ಅದನ್ನ ಗಮನಿಸಿದಂತ ಚಲುವ ಉಪಾಯವಾಗಿ ಅಡುಗೆ ಮನೆಗೆ ಹೋಗಿ ಅಲ್ಲಿ ಎಲ್ಲ ಡಬ್ಬಿಯಲ್ಲೂ ದುಡ್ಡನ್ನ ಹುಡುಕ್ತಾ ಇರ್ತಾನೆ. ಆಗ ಸಾಸಿವೆ ಡಬ್ಬಿಯಲ್ಲಿ ದುಡ್ಡು ಸಿಗುತ್ತೆ. ಆಗ ಖುಷಿಯಾದಂತ ಚಲುವ ಅದನ್ನ ತಗೊಂಡು ತನ್ನ ಕಿಶದಲ್ಲಿ ಇಟ್ಕೊಳ್ತಾ, ಪ್ರಪಂಚನೇ ಬದಲಾದ್ರೂ ಬೀರು ಹೋಗಿ ಲಾಕರ್ ಬಂದ್ರು ಈ mandya ಹೆಣ್ಮಕ್ಳ ತಲೆಯಲ್ಲಿ ಬುದ್ಧಿ ಮಾತ್ರ ಬದಲಾಗ್ಲಿಲ್ಲ, ಸಾಸಿವೆ ಡಬ್ಬೆಯಲ್ಲಿ ದುಡ್ಡಿಡೋದು ಬಿಡ್ಲಿಲ್ಲ ಅಂತ ಖುಷಿಯಾಗಿ ಇವತ್ತಿಗೆ ವ್ಯವಸ್ಥೆ ಆಯ್ತು, ಇಲ್ಲಿಂದ ಹೊರಡ್ಬೇಕು ಅಂತ ಹೇಳ್ತಾ ಹೊರಡ್ತಾ ಇರ್ತಾನೆ. ಆಗ ಎದುರಿಗೆ ರತ್ನ ಬರ್ತಾಳೆ. ಆಗ ಸಿಕ್ಕಾಕೊಂಡೆ ಅಂತ ಹೇಳಿ ಒಳೊಳಗೆ ಮಾತಾಡ್ತಾ ಇರ್ತಾನೆ ಚಲುವ. ಅದು ಅಮ್ಮಿ ನಾನು ಹೊರಗಡೆ ತುಂಬಾ ಬಿಸಿಲಿತ್ತಲ್ಲ, ಅದಕ್ಕೆ ನೀರು ಕುಡಿಯೋಣ ಅಂತ ಬಂದೆ ಅಂತ ಹೇಳಿದಾಗ ನಾನೇನು ಕೇಳೇ ಇಲ್ವಲ್ಲ ಅಂತ ಹೇಳಿ ರತ್ನ ಹೇಳ್ತಾಳೆ. ಅದು ನೀ ಕೇಳ್ತೀಯಾ ಅಂತ ಹೇಳ್ದೆ, ನನಗೆ ಸ್ವಲ್ಪ ದೇವಸ್ಥಾನದ ಹತ್ರ ಕೆಲಸ ಇದೆ, ನಾನು ದೇವಸ್ಥಾನದ ಹತ್ರ ಹೋಗಿ ಬರ್ತೀನಿ ಅಂತ ಹೇಳ್ತಾ ಚಲುವ ಅಲ್ಲಿಂದ ಹೊರಡ್ತಾನೆ. ಆಗ ಚಲುವನ್ನ ಗಮನಿಸಿದಂತ ರತ್ನ ದೇವಸ್ಥಾನದ ಹತ್ರ ಹೋಗುವಂತ ವ್ಯಕ್ತಿ ಅಲ್ವಲ್ಲ ಇವನು ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ. ಹೇಗಾದ್ರೂ ಮಾಡಿ ಭದ್ರೇಗೌಡ್ರ ಹತ್ರ ಮಾತಾಡಿ ನಮ್ಮ ಗೋಪಾಲನ ನಾವು ಉಳಿಸ್ಕೊಳ್ಳೇಬೇಕು ಅಂತ ಹೇಳಿ ತೀರ್ಮಾನ ಮಾಡಿದಂತ ವಿದ್ಯಾ ಹಾಗೂ ಸರಸ್ವತಿ ದೇವಸ್ಥಾನದ ಹತ್ರ ಬಂದು ಅಲ್ಲಿ ನಿಂತಿರೋ ಜನನೆಲ್ಲ ನೋಡ್ತಾ, ಅಯ್ಯೋ ಇಲ್ಲಿ ಇಷ್ಟೊಂದು ಜನ ಇದ್ದಾರೆ, ನಾವು ಅವ್ರ ಹತ್ರ ಮಾತಾಡೋಕ್ಕಾಗಲ್ಲ, ನಮ್ಮ ಗೋಪಾಲನ ನಾವು ಉಳಿಸ್ಕೊಳಕ್ಕಾಗಲ್ಲ ಅಂತ ಹೇಳಿ ವಿದ್ಯಾ ಕಣ್ಣೀರಿಡ್ತಾಳೆ. ಆಗ ವಿದ್ಯಾನ ನೋಡ್ದಂತ ಭದ್ರೇಗೌಡ, ಅದು ವಿದ್ಯೆ ಅಲ್ವಾ, ಅವಳು ಯಾಕೆ ಅಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದಾಳೆ ಅಂತ ಮಾತಾಡ್ತಿರುವಾಗ ವಿದ್ಯಾ ಅಳ್ತಾ ಅಲ್ಲಿಂದ ಹೊರಡ್ತಾಳೆ. ಆಗ ಅದನ್ನ ಗಮನಿಸಿದಂತಹ ಭದ್ರೇಗೌಡ, ಅಲ್ಲಿಂದ ಹೊರಡ್ತಾ ಇರ್ತಾನೆ. ಆಗ ಶಿವರಾಮೇಗೌಡರು, ಎಲ್ಲಿ ಹೋಗ್ತಾ ಇದೀಯಾ ಮಗ, ಈ ಪೂಜೆ ಮಾಡಿಸ್ತಿರೋದು ನಿನ್ ಸಲುವಾಗಿ, ಎಲ್ಲಿ ಹೋಗ್ತಾ ಇದೀಯಾ ಅಂತ ಕೇಳಿದಾಗ, ಅಯ್ಯೋ ಅಪ್ಪಯ್ಯ, ಅದು ಭಟ್ರಿಗೆ ಏನ್ ಬೇಕು ಅಂತ ಕೇಳೋಕ್ ಹೊರಟಿದ್ದೆ ಅಂತ ಹೇಳಿದಾಗ, ಅದನ್ನೆಲ್ಲ ಕ್ವಾಟ್ಲೆ ನೋಡ್ಕೊಳ್ತಾನೆ, ನೀನ್ ಇಲ್ಲೇ ಇರು ಅಂತ ಹೇಳಿದಾಗ ಭದ್ರೇಗೌಡ ಕೈ ಮುಗಿತಾ ಅಲ್ಲೇ ನಿಂತ್ಕೋತಾನೆ. ಹಾಗೆ ಶಿವರಾಮೇಗೌಡರು ಅಲ್ಲೇ ಚಿಕ್ಕಗೌಡ್ರ ಹತ್ರ ಮಾತಾಡ್ತಾ ನಿಂತಿರೋದನ್ನ ಗಮನಿಸಿದಂತ ಭದ್ರೇಗೌಡ ಕ್ವಾಟ್ಲೆನ ಹತ್ರಕ್ಕೆ ಕರೆದು, ಅದು ನಮ್ ವಿದ್ಯೆ ಅಲ್ವಾ, ಯಾಕೋ ಬೇಸರ ಮಾಡ್ಕೊಂಡು ಹೋದ್ಲು, ಹೋಗಿ ಬಾ ಮಾತಾಡ್ಸ್ಕೊಂಡ್ ಬರೋಣ ಅಂತ ಹೇಳಿ ಕರೆದಾಗ, ಓಹೋ ಕಣ್ಣೀರು ಒರೆಸೋ ಕಾರ್ಯಕ್ರಮನ ನಡೀಲಿ ನಡೀಲಿ ಅಂತ ಹೇಳ್ತಾ ಭದ್ರೇಗೌಡ ಹಾಗೂ ಕ್ವಾಟ್ಲೆ ವಿದ್ಯಾನ ಹುಡುಕ್ತಾ ಅಲ್ಲಿಂದ ಹೊರಡ್ತಾರೆ. ವಿದ್ಯಾ ಗೋಪಾಲನ ನೆನ್ಸ್ಕೊಂಡು ಅಳ್ತಾ ಇರ್ತಾಳೆ. ಆಗ ಸರ್ಸು, ಸುಮ್ನಿರಕ್ಕ ಸಮಾಧಾನ ಮಾಡ್ಕೊ ಅಂತ ಹೇಳಿದಾಗ, ಹೇಗೆ ಸಮಾಧಾನ ಮಾಡ್ಕೋಬೇಕು ಸರ್ಸು, ಈ ಮನುಷ್ಯರಲ್ಲಿ ಮನುಷ್ಯತ್ವ ಅನ್ನೋದೇ ಇಲ್ಲ, ಕರುಣೆ ಅನ್ನೋದೇ ಇಲ್ಲ ಒಬ್ರಿಗೂ ಅಂತ ಹೇಳ್ತಿರುವಾಗ ಅದೇ ಸಮಯಕ್ಕೆ ಸರಿಯಾಗಿ ಅಲ್ಲಿ ಭದ್ರೇಗೌಡ ಹಾಗೂ ಕ್ವಾಟ್ಲೆ ಬರ್ತಾರೆ. ಆಗ ವಿದ್ಯಾ ಅಳ್ತಾ ಇರೋದನ್ನ ನೋಡಿದಂತ ಭದ್ರೇಗೌಡ ಯಾಕೆ ಏನಾಯ್ತು ಅಂತ ಕೇಳ್ತಾನೆ. ಆಗ ಕ್ವಾಟ್ಲೆ, ಅಲ್ಲ ಕಣಮ್ಮ, ಇಲ್ಲಿ ಜಾತ್ರೆ ಹಚ್ಚವ್ರೆ, ಕಡಲೆಪುರಿ ಮೈಸೂರು ಪಾಕ್ ತಗೊಂಡು ತಿನ್ನೋದು ಬಿಟ್ಟು ಅಳ್ತಾ ಇದೆಯಲ್ಲ, ಏನಾಯ್ತು ಅಂತ ಕೇಳಿದಾಗ ಮುಂದೆ ಎದ್ದು ಬಂದಂತ ವಿದ್ಯಾ ಭದ್ರೇಗೌಡ್ರನ್ನ ನೋಡ್ತಾ, ನಿಮ್ ಜೊತೆನೇ ಮಾತಾಡ್ಬೇಕು, ನಿಮ್ಮನ್ನೇ ಭೇಟಿ ಆಗ್ಬೇಕು ಅಂತ ನಿಮ್ಗೋಸ್ಕರ ಇಷ್ಟೊತ್ತನ ಕಾಯ್ತಿದ್ದೆ ಅಂತ ಹೇಳಿದಾಗ ಅವಳ ಮಾತನ್ನ ಕೇಳಿದಂತ ಭದ್ರೇಗೌಡನ್ಗೆ ಖುಷಿ ಆಗುತ್ತೆ. ಏನು ನನ್ಗೋಸ್ಕರನ, ಏನ್ ವಿಷಯ ಏನಿತ್ತು ಅಂತ ಕೇಳಿದಾಗ, ಅದು ನಮ್ ಗೋಪಾಲನ್ನ ನಿಮ್ ಕಡೆದವರು ತಗೊಂಡು ಹೋಗ್ಬಿಟ್ಟಿದ್ದಾರೆ, ಕಟ್ ಹಾಕಿದ್ದಾರೆ ಅಂತ ಹೇಳಿದಾಗ, ಗೋಪಾಲನ ಯಾರವರು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ ಭದ್ರೇಗೌಡ ಹಾಗೂ ಕ್ವಾಟ್ಲೆ. ಅಲ್ಲ ಕ್ವಾಟ್ಲೆ, ಏನೋ ಹೆಸರು ಅಂದ್ಲಲ್ಲ ಅಂತ ಕೇಳಿದಾಗ, ಅದು ಮಿಸ್ಟರ್ ಗೋಪಾಲ್ ಅಂತ ಹೇಳಿದಾಗ ವಿದ್ಯಾ ಫ್ರೆಂಡು ಭುವನ ನಗ್ತಾ ಇರ್ತಾಳೆ. ಗೋಪಾಲ ಅಂದ್ರೆ ಮನುಷ್ಯ ಅಲ್ಲ, ಅಲ್ಲಿ ಕಟ್ ಹಾಕಿದಾರಲ್ಲ ಆಡು ಅಂತ ಹೇಳಿದಾಗ ಅದನ್ನ ನೋಡ್ತಾ ನಗ್ತಾ ಇರ್ತಾನೆ ಭದ್ರೇಗೌಡ. ಆಗ ವಿದ್ಯಾ ಅಳ್ತಾ, ನಾವು ಗೋಪಾಲನ ತುಂಬಾ ಹಚ್ಕೊಂಡಿದ್ದೇವೆ, ಅದಕ್ಕೆ ಯಾರು ಇಲ್ಲ, ಅದಕ್ಕೂ ಒಂದ್ ಜೀವ ಅಂತ ಇರುತ್ತಲ್ಲ, ನಮ್ ಸ್ವಾರ್ಥಕ್ಕೋಸ್ಕರ ಅದನ್ನ ಬಲಿ ಕೊಡೋದು ಎಷ್ಟು ಮಟ್ಟಿಗೆ ಸರಿ, ನೀವು ನಿಮ್ಮ ಮನೆಯವ್ರ ಹತ್ರ ಮಾತಾಡಿ ಹೇಗಾದ್ರೂ ಮಾಡಿ ನಮ್ ಗೋಪಾಲನ್ನ ಉಳಿಸ್ಕೊಡಿ ಅಂತ ಹೇಳಿ ಕೈ ಮುಗಿದು ಬೇಡ್ಕೊತಾಳೆ. ಆಗ ಕ್ವಾಟ್ಲೆ, ನೀನೇನು ಯೋಚನೆ ಮಾಡ್ಬೇಡ ತಂಗಿಯಮ್ಮ, ನಮ್ಮ ಅಣ್ಣ ತಮ್ಮ ಅಂತಂದ್ರೆ ಏನಂತ ಅನ್ಕೊಂಡಿದ್ಯಾ, ದಾನಕ್ಕೆ ಕರ್ಣ, ಧರ್ಮಕ್ಕೆ ಕೃಷ್ಣ, ತಂತ್ರಕ್ಕೆ ಚಾಣಕ್ಯ, ಕುತಂತ್ರಕ್ಕೆ ಶಕುನಿ, ಕೊಟ್ಟ ಮಾತಿಗೆ ತಪ್ಪೋನಲ್ಲ ನಮ್ಮ ತಮ್ಮ ಅಣ್ತಮ್ಮ, ನೀನೇನು ಯೋಚನೆ ಮಾಡ್ಬೇಡ ಅಂತ ಹೇಳ್ತಾ ಇರ್ತಾನೆ. ಆಗ ಭದ್ರೇಗೌಡ, ಹೌದು ಅದೇನೇ ಆದ್ರೂ ಸರಿ, ನಾನು ನಮ್ಮ ಮನೆಯವ್ರ ಹತ್ರ ಮಾತಾಡಿ ನಿಮ್ ಗೋಪಾಲನ ನಿಮ್ಗೆ ಉಳ್ಸೇ ಉಳಿಸ್ಕೊಡ್ತೀನಿ ಅಂತ ಹೇಳ್ತಾ ಅಲ್ಲಿಂದ ಹೊರಡ್ತಾನೆ. ಆಗ ಕ್ವಾಟ್ಲೆ ಭದ್ರೇಗೌಡನ ತಡೆದು, ಏನಂತಮ್ಮ ನೀನು, ಅದೇನ್ ಗೋಪಾಲ ಅಂದ್ರೆ ಮಿಕ್ಸಿ ಟಿವಿ ಅನ್ಕೊಂಡಿದ್ಯಾ, ಅಲ್ಲಿ ಪೂಜೆಗೆಲ್ಲ ಸಿದ್ಧತೆ ನಡೆದಿದೆ, ನೀನ್ ಸುಮ್ನಿರು ಅಂತ ಬೈತಾ ಇರ್ತಾನೆ. ಅದೇನೇ ಆದ್ರೂ ಪರವಾಗಿಲ್ಲ, ನಾನು ಗೋಪಾಲನ ಉಳಿಸ್ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ, ಅದ್ ಯಾರೇ ಅಡ್ಡ ಬಂದ್ರು ಉಳಿಸಿ ಕೊಟ್ಟೆ ಕೊಡ್ತೀನಿ ಅಂತ ಹೇಳ್ತಾ ಭದ್ರೆ ಭದ್ರೇಗೌಡ ದೇವಸ್ಥಾನದ ಹತ್ರ ಬರ್ತಾನೆ. ಆಗ ಶಿವರಾಮೇಗೌಡರು, ಏನ್ ಮಗ ನೀನು, ನಿನ್ ಸಲುವಾಗಿ ಪೂಜೆ ಮಾಡಿಸ್ತಾ ಇದ್ವಿ, ನೀನೇ ಇಲ್ಲಿ ಇಲ್ಲಿ ಇರ್ಲಿಲ್ವಲ್ಲ, ಎಲ್ಲಿ ಹೋಗಿದ್ದೆ ಅಂತ ಬಾಬಾ ಅಂತ ಕರಿತಾ ಇರ್ತಾರೆ. ಆಗ ವಿದ್ಯಾ ಹಾಗೂ ಸರ್ಸು ಸಹ ದೇವಸ್ಥಾನದ ಹತ್ರ ಬಂದು ಗೋಪಾಲನ ನೋಡ್ತಾ ಕಣ್ಣೀರಿಡ್ತಾ ಭದ್ರೇಗೌಡನ್ಗೆ ಕೈ ಮುಗಿತಾ ಹೇಗಾದ್ರೂ ಮಾಡಿ ಉಳಿಸ್ಕೊಡಿ ಅಂತ ಕೇಳ್ಕೊಳ್ತಾ ಇರ್ತಾರೆ. ಆಗ ಪುರೋಹಿತರು, ಪೂಜೆ ಎಲ್ಲ ಆಯ್ತು, ಇನ್ನೇನಿದ್ರು ಹರಕೆನ ಒಪ್ಪಿಸ್ಬೇಕು ಅಂತ ಹೇಳಿದಾಗ ಪುರೋಹಿತ್ರೆ ಅದಕ್ಕೆಲ್ಲ ನೀವು ಸಿದ್ಧತೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತಾರೆ ಶಿವರಾಮೇಗೌಡರು. ಆಗ ಪುರೋಹಿತರು ಆಡ್ ಹತ್ರ ಬಂದು ನೀರನ್ನ ಚುಮುಕಿಸ್ತಾ ಇರ್ತಾರೆ. ಆಗ ವಿದ್ಯಾ ಕೈ ಮುಗಿತಾ, ಅಮ್ಮ ಹುಲ್ಗೇರಮ್ಮ ನೀನೇ ಕಾಪಾಡಬೇಕು ಅಂತ ಹೇಳಿ ಬೇಡ್ಕೋತಾ ಇರ್ತಾಳೆ.